ನಿಮ್ಮೆಲ್ಲರಿಗೂ ಗೊತ್ತಿದೆ, ನೆಹರು ಯುವ ಕೇಂದ್ರ ಸಂಘಟನೆಯ ನಮ್ಮ ಕರ್ನಾಟಕ ರಾಜ್ಯ, ವಿಶೇಷವಾಗಿ ಅದರಲ್ಲೂ ದಕ್ಷಿಣ ರಾಜ್ಯಗಳ ಮುಖ್ಯಸ್ಥರಾದಂತಹ ಶ್ರೀಯುತ ಎಂ ಎನ್ ನಟರಾಜ್ ಸರ್ ಅವರು ಕೆಲವೇ ದಿನಗಳಲ್ಲಿ ನಿವೃತ್ತಿ ಆಗ್ತಾ ಇದ್ದಾರೆ. ನಾವೆಲ್ಲ ಹೌದು, ಜೊತೆಗೆ ಇದೇ ಕಚೇರಿಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ನಮ್ಮ ಚಿನ್ಗಿರಿ ಗೌಡರು ಕೂಡ ನಿವೃತ್ತಿಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಅವರಿಬ್ಬರಿಗೂ ಕೂಡ ಅವರ ನಿವೃತ್ತಿಯ ಜೀವನ ಶುಭದಾಯಕವಾಗಿರಲಿ, ಸುಖಕರವಾಗಿರಲಿ, ಆರೋಗ್ಯ ನೆಮ್ಮದಿ ಎಲ್ಲವೂ ಕೂಡ ತುಂಬಿರಲಿ ಅಂತ ಆಶಿಸ್ತಾ ಅವರಿಗೆ ನಿವೃತ್ತಿಯ ಹಿನ್ನೆಲೆಯಲ್ಲಿ ಒಂದು ಅಭಿನಂದನಾ ಕಾರ್ಯಕ್ರಮನ ಪುಟ್ಟದಾಗಿ ಇಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಇದು ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟ ಬೆಂಗಳೂರು ನಗರ ಜಿಲ್ಲೆ ಹಾಗೂ ರಾಜ್ಯ ಯುವ ಪ್ರಶಸ್ತಿ ಪುರಸ್ಕೃತರೆಲ್ಲರೂ ಕೂಡ ಆಯೋಜನೆ ಮಾಡಿದ್ದೀವಿ. ಮೊದಲಿಗೆ ಇಬ್ಬರಿಗೂ ಕೂಡ ನಮಸ್ಕಾರವನ್ನು ಹೇಳ್ತಾ ಈ ಒಂದು ಪುಟ್ಟ ಕಾರ್ಯಕ್ರಮವನ್ನು ಪ್ರಾರ್ಥನೆಯೊಂದಿಗೆ ಆರಂಭಿಸ್ತಾ ಇದ್ದೇವೆ. ಅದಕ್ಕಾಗಿ ಕರೀತಾ ಇದ್ದೇವೆ ನಾವು ಶ್ರೀಯುತ ಗಂಗಣ್ಣ ಅವರು, ರಾಜ್ಯ ಯುವ ಪ್ರಶಸ್ತಿ ಪುರಸ್ಕೃತರು ಮತ್ತು ಜಾನಪದ ಗಾಯಕರಾದಂತಹ ಶ್ರೀಯುತ ಲಕ್ಷ್ಮಣ್ ಅವರು.
ಇಲ್ಲೇ ಬಂದ್ಬಿಡಿ.
ಸಾಕಷ್ಟು ಯುವ ಜನರಿಗೆ ತರಬೇತಿಯನ್ನು ಕೊಡುವಂಥದ್ದು ಏನು ನೆಹರು ಯುವ ಕೇಂದ್ರದ ವತಿಯಿಂದ ನಾವು ಕೂಡ ಈ ಒಂದು ಮಟ್ಟಕ್ಕೆ ಬೆಳೆದಿದ್ದೀವಿ ಅಂತ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಆಗುತ್ತೆ. ಇವತ್ತು ದಕ್ಷ ಅಧಿಕಾರಿಗಳಾದಂತಹ ಎಂ ಎನ್ ನಟರಾಜ್ ಸರ್ ಹಾಗೆ ಚನ್ನಗಿರಿ ಸರ್ ಅವರು ನಿವೃತ್ತಿ ಹೊಂದ್ತಾ ಇರ್ತಾರೆ. ಅವರ ನಿವೃತ್ತಿ ಜೀವನ ಸುಖದ ಆರೋಗ್ಯಕರವಾಗಿರಲಿ ಅಂತ ಹೇಳ್ಬಿಟ್ಟು ನಾವಾದರೂ ಭಾವಿಸ್ತಾ ಒಂದು ಪ್ರಾರ್ಥನೆಯನ್ನು ಹಾಡ್ತಾ ಇದ್ದೇವೆ. ಮೂಲೋಕದಯ್ಯ ದೇವಾನೆಸಯ್ಯ ಸೋಲಿಸಬ್ಯಾಡ ಗೆಲಿಸಯ್ಯ, ಸೋಲಿಸಬ್ಯಾಡ ಗೆಲಿಸಯ್ಯ, ಸೋಲಿಸಬ್ಯಾಡ ಗೆಲಿಸಯ್ಯ. ಮೂಡ್ಲ ಮುತ್ತಿನ ಗಿರಿಯು ಪಡುಲ ಚಿನ್ನದ ಗಿರಿಯು, ಮೂಡ್ಲ ಮುತ್ತಿನ ಗಿರಿಯು ಪಡುಲ ಚಿನ್ನದ ಗಿರಿಯು, ಸೋಲಿಗರ ಸೀಮೆ ಸಿರಿಹಾರಿ, ಸೋಲಿಗರ ಸೀಮೆ ಸಿರಿಹಾರಿ ತಿಮ್ಮಪ್ಪ, ಸೋಲಿಸಬ್ಯಾಡ ಗೆಲಿಸಯ್ಯ, ಸೋಲಿಸಬ್ಯಾಡ ಗೆಲಿಸಯ್ಯ. ನಂಜಾನ ಗೂಡಲ್ಲಿ ನೆಂಟ ನೀನಿರುವಾಗ, ನಂಜಾನ ಗೂಡಲ್ಲಿ ನೆಂಟ ನೀನಿರುವಾಗ, ಎಂಟೆಂಟು ದಿನಕ್ಕೂ ಬರುವೇನೋ, ಎಂಟೆಂಟು ದಿನಕ್ಕೂ ಬರುವೇನೋ ನಂಜುಂಡು, ಸೋಲಿಸಬ್ಯಾಡ ಗೆಲಿಸಯ್ಯ, ಸೋಲಿಸಬ್ಯಾಡ ಗೆಲಿಸಯ್ಯ. ಚಿನ್ನದ ಗುಡಿಯೋನೆ ಮುತ್ತಿನ ರಥದೋನೆ, ಚಿನ್ನದ ಗುಡಿಯೋನೆ ಮುತ್ತಿನ ರಥದೋನೆ, ಗಂಡುಲಿಯ ಮ್ಯಾಲೆ ಮೆರೆಯೋನೆ, ಗಂಡುಲಿಯ ಮ್ಯಾಲೆ ಮಾದಪ್ಪ ಸೋಲಿಸಬ್ಯಾಡ ಗೆಲಿಸಯ್ಯ, ಸೋಲಿಸಬ್ಯಾಡ ಗೆಲಿಸಯ್ಯ. ವೆಂಕಟರಮಣನೇ ಎಳೆಯ ಗೋವಿಂದಾನೆ, ವೆಂಕಟರಮಣನೇ ಎಳೆಯ ಗೋವಿಂದಾನೆ, ಭಕ್ತಾರಿ ಗೊಲಿಯೋ ಸುಗುಣಾನೆ, ಭಕ್ತಾರಿ ಗೊಲಿಯೋ ಸುಗುಣಾನೆ ಬಾಲಾಜಿ ಸೋಲಿಸಬ್ಯಾಡ ಗೆಲಿಸಯ್ಯ, ಸೋಲಿಸಬ್ಯಾಡ ಗೆಲಿಸಯ್ಯ, ಸೋಲಿಸಬ್ಯಾಡ ಗೆಲಿಸಯ್ಯ, ಸೋಲಿಸಬ್ಯಾಡ ಗೆಲಿಸಯ್ಯ.